ಗೌರಿಬಿದನೂರು ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಆಗಸ್ಟ್ 7ರಂದು ಆತ್ಮಹತ್ಯೆ ಮಾಡಿಕೊಂಡ ಚಾಲಕ ಬಾಬು ಅವರ ಕುಟುಂಬಕ್ಕೆ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಕೊಡಿಸಲಾಗುವುದು ಎಂದು ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಮೃತ ಚಾಲಕ ಬಾಬು ಕುಟುಂಬಕ್ಕೆ ಭರವಸೆಯನ್ನ ನೀಡಿದರು. ಇಡಗೂರು ಗ್ರಾಮದ ಮೃತ ಬಾಬು ಮನೆಗೆ ಶುಕ್ರವಾರ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಮಾತನಾಡಿದ ಅವರು, ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಸ್ಥಳದಲ್ಲಿ ಮರಣ ಪತ್ರ ಸಿಕ್ಕಿತು. ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಸಾಕ್ಷಿ ನಾಶವಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಹಾಗೂ ನಿಷ್ಪಕ್ಷಪಾತ ಮತ್ತು ಪಾರದರ್ಶಕವಾಗಿ ತನಿಖೆ ಮಾಡಲು ಸೂಚನೆ ನೀಡಲಾಯಿತು. ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಕಚೇರಿಗೂ ತಿಳಿಸಲಾಯಿತು. ಮರಣ ಪತ್ರದಲ್ಲಿ ಲೋಕಸಭಾ ಸದಸ್ಯರ ಹೆಸರು ಉಲ್ಲೇಖವಾಗಿದೆ. ಯಾರ ಹೆಸರೇ ಆಗಿರಲಿ, ಕುಟುಂಬಸ್ಥರ ದೂರಿನಂತೆ ನಿಷ್ಪಕ್ಷಪಾತ ತನಿಖೆ ನಡೆಸಲಿದೆ. ಸಂಸದರು, ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ರಾಜಕೀಯ ಬೆರೆಸುತ್ತಿದ್ದಾರೆ. ಹೀಗಂತ ಏನೇ ಹೇಳಿದ್ರು ನಿಷ್ಪಕ್ಷಪಾತ ತನಿಖೆ ನಡೆಯಲಿದೆ ಹಾಗೂ ಸತ್ಯ ಹೊರಬರಲಿದೆ. ಮೃತ ಚಾಲಕ ಬಾಬು ಅವರ ಪತ್ನಿಗೆ ಸರ್ಕಾರಿ ಉದ್ಯೋಗ ನೀಡುವ ಅವಕಾಶವಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ತಕ್ಷಣ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಅಡಿಯಲ್ಲಿ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ಮೃತ ಚಾಲಕ ಬಾಬು ಪತ್ನಿಗೆ ಸರ್ಕಾರಿ ಉದ್ಯೋಗ ನೀಡಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಹಾಗೂ ಸರ್ಕಾರದಿಂದ ಬರುವ ಎಲ್ಲಾ ಸೌಲಭ್ಯಗಳನ್ನು ಕೊಡಿಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಪೊಲೀಸ್ ವರಿಷ್ಠಾಧಿಕಾರಿ Kushal Chouksey, DYSP Shivakumar, CEO Naveen Bhat, tahsildar Aravind KM, panchayat ಕಾರ್ಯನಿರ್ವಾಹಕ ಅಧಿಕಾರಿ ಜಿಕೆ ಹೊನ್ನಯ್ಯ ಸೇರಿದಂತೆ ಹಲವಾರು ಅಧಿಕಾರಿಗಳು ಹಾಜರಿದ್ದರು.
ಈ ನಮ್ಮ ಹಿಡಗೂರಿನ ಒಬ್ಬ ಯುವಕ, ನಮ್ಮ ಮತಕ್ಷೇತ್ರದ ಯುವಕ ಆತ್ಮಹತ್ಯೆಗೊಳಗಾಗಿರೋದು ಭಾಳ ದುಃಖಕರವಾದ ಸಂಗತಿ.
ಕಿಟ್ಟಿಂದೆ ತಗೋ.
ಇದಕ್ಕೆ ಹಿನ್ನೆಲೆಯನ್ನು ಜಿಲ್ಲಾ ಮಂತ್ರಿಗಳು ಕೂಲಂಕುಷವಾಗಿ ನಿಮ್ಮ ಹತ್ರ ತೆರೆದಿಟ್ಟಿದ್ದಾರೆ ಎಳೆ ಎಳೆಯಾಗಿ. ಈಗ ಆಗಬಾರ್ದಾಗಿತ್ತು. ನಾನು ಹೇಳೋದಿಷ್ಟೇ, ಇದಕ್ಕೆ ಕಾನೂನುಬದ್ಧವಾದಂಥ ಕ್ರಮ ಜರುಗಲಿ. ಯಾರು ಇದಕ್ಕೆ ಅವರ ಆತ್ಮಹತ್ಯೆಗೆ ಕಾರಣಕರ್ತರಾಗಿದ್ದರೆ ಅವನ ಶಿಕ್ಷೆ ಆಗಬೇಕು. ಆ ಮನೆಗೆ ಆ ಯುವಕರಿಗೆ ಪಾಪ ಬಡವರು, ಅವರಿಗೆ ಪರಿಹಾರ ಸಿಗಬೇಕು. ಈಗ ಜಿಲ್ಲಾ ಮಂತ್ರಿಗಳು ಹೇಳಿದ್ದಾರೆ, ಆ ಮನೆ ಹೆಣ್ಮಗಳಿಗೆ ಏನಾದರೂ ಸಾಧ್ಯತೆ ಇದೆ, ಪ್ರಾವಿಷನ್ ಇದ್ದರೆ ಒಂದು ಕಾನೂನು ಪ್ರಕಾರ ಒಂದು ಪ್ರಾವಿಷನ್ ಇದೆ ಅಂತ ಒಂದು ತಿಳಿದು ಬಂದಿದೆ. ಆ ಹೆಣ್ಮಗಳಿಗೆ ಕೆಲಸ ಕೊಡಿಸುವಂಥದ್ದನ್ನು ಮಾನ್ಯ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಮತ್ತು CEO ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದ್ರ ಬಗ್ಗೆ ಪ್ರೊಸೀಡ್ ಮಾಡಿ ಅಂತ. ಖಂಡಿತವಾಗೂ ಸರ್ಕಾರದ ಮಟ್ಟದಲ್ಲಿ ಏನು ಸಹಾಯ ಆಗಬೇಕು ಅದು ಖಂಡಿತ ನಮ್ಮ ಜಿಲ್ಲಾ ಮಂತ್ರಿಗಳ ಜೊತೆ ನಾನು ಇದ್ದು ಅವರಿಗೆ ಪೂರಕವಾಗಿ ನಾನು ಸಹ ಜೊತೆಲಿ ಇದ್ಕೊಂಡು ಏನು ನ್ಯಾಯ ಸಿಗಬೇಕು ಆ ಮನೆಗೆ ಕೊಡ್ಸೋಕ್ಕೆ ನಾನು ಕೂಡ ಬದ್ಧವಾಗಿದ್ದೀನಿ.
Okay sir.
Police ತನಿಖೆ ಸಂದರ್ಭದಲ್ಲಿ ಅದನ್ನು ಒದಗಿಸ್ಕೊಡಿ ಅಂತಕ್ಕಂಥದ್ದು ಕೂಡ ನಾವು ಅವ್ರಿಗೆ ಹೇಳಿದ್ದೀವಿ. ಒಟ್ಟಾರೆಯಾಗಿ ಇದು ಆಗಬಾರ್ದಂಥ ವಿಚಾರ. ಎಲ್ಲೂ 2 ವರ್ಷ 3 ತಿಂಗಳಿಂದ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೇನೆ. ಹಲವಾರು ಬಾರಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಲಭ್ಯ ಇರ್ತಿದ್ದೆ. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಹಲವಾರು ಸಭೆಗಳನ್ನು ಮಾಡ್ತಾಯಿದ್ವಿ. ಎಲ್ಲೂ ಪಾಪ ಬಾಬು ಅವರಾಗ್ಬೋದು, ಅವರ ಸೋದರ ಆಗ್ಬೋದು, ನಮಗೆ ಈ ರೀತಿ ಅನ್ಯಾಯ ಮಾಡಿದ್ದಾರೆ, ನಮಗೆ ನ್ಯಾಯ ಕೊಡಿ ಅಂತ ಎಲ್ಲೂ ಬಂದು ನಮ್ಗೆ ಒಂದು ಮಾತು ಕೂಡ ಅವ್ರು ಹೇಳಿರಲಿಲ್ಲ. ಬಹುಶಃ ಅವ್ರು ನಮ್ಮ ಗಮನಕ್ಕೆ ತಂದಿದ್ದರೆ ಬಹುಶಃ ನಾವು ಅವ್ರಿಗೆ ಸಾಂತ್ವನ ಹೇಳೋದ್ರ ಜೊತೆಗೆ ಅವರಿಗೆ ಕಾನೂನು ರೀತಿಯ ಯಾವ ರೀತಿ ಅವ್ರ ಹಣ ವಾಪಸ್ ಕೊಡಿಸುವಂಥದ್ದಕ್ಕೆ ನಾವು ಎಲ್ಲ ರೀತಿ ಪ್ರಯತ್ನ ಮಾಡ್ಬೋದಾಗಿತ್ತು. ಬಹುಶಃ ಅವ್ರು ಹೇಳಿದ ರೀತಿಯಲ್ಲಿ ಎಲ್ಲರಿಗೂ ಧೈರ್ಯ ಹೇಳ್ತಾ ಇದ್ದ, ಆದರೆ ತಾನೇ ಆತ್ಮವಿಶ್ವಾಸ ಕಳ್ಕೊಂಡು ಧೈರ್ಯವನ್ನು ಕುಂದುಕೊಂಡು ಈ ರೀತಿಯಾದಂಥ ಒಂದು ತೀರ್ಮಾನ ಮಾಡಿರ್ತಕ್ಕಂಥದ್ದು ಬಹುಶಃ ಎಲ್ಲರಿಗೂ ನೋವು ತಂದಿದೆ. ಅವ್ರಿಗೆ ನಾನು ಹೆಚ್ಚೀಗ ಹೇಳುವಂಥದ್ದು ಸೂಕ್ತ ಅಲ್ಲ, ಆದರೆ ಒಟ್ಟಾರೆಯಾಗಿ ಎಲ್ಲರಿಗೂ ಇದು ಬೇಸರದ ವಿಚಾರ. ತನಿಖೆ ಅಂತೂ ಅವ್ರು ಯಾರು ಎಷ್ಟೇ ಏನೇ ಮಾತಾಡಲಿ, ಅವ್ರು ಏನೇ ರೀತಿ ರಾಜಕೀಯ ಮತ್ತೊಂದು ಅದರಲ್ಲಿ ಬೆರೆಸಿದ್ದಾರೆ ಅಂತ ಮಾತಾಡಲಿ, ಅವರು ಜಿಲ್ಲಾ ಮಂತ್ರಿಗಳ ಮೇಲೂ ಹೇಳ್ಕೊಳ್ಳಿ, ಸ್ಥಳೀಯ ಅಲ್ಲಿ ಶಾಸಕರ ಮೇಲೆ ಹೇಳ್ಕೊಳ್ಳಿ, ಯಾರ ಮೇಲೆ ಏನಾದರೂ ಅವರು ದಾರಿ ತಪ್ಪಿಸುವಂಥ ಮಾತುಗಳನ್ನು ಹೇಳಿದ್ರು ಕೂಡ ವಾಸ್ತವ ವಿಚಾರವನ್ನು ಯಾರೂ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅವರ ಶ್ರೀಮತಿಯವರು ಹೇಳಿದ್ರು, ಅವರು ಒಂದು ಬಾರಿ ನಾಗೇಶ್ ಅವ್ರ ಮನೆಗೆ ಹೋಗಿ ನಾನು ಕೇಳಿಕೊಂಡೆ ಹಣ ಕೊಟ್ಬಿಡಿ ಅಂತ ಹೇಳಿ. ಇವೆಲ್ಲ ಇರೋದ್ರಿಂದ ತನಿಖಾಧಿಕಾರಿಗಳ ಮುಂದೆ ಅವರು ಏನು ವಾಸ್ತವಾಂಶ ಇದೆ, ಏನು ನಡೆದಿದೆ ಅಂತಕ್ಕಂಥದ್ದನ್ನು ಅವರು ನಿರ್ಭಯವಾಗಿ ಅವರು ಹೇಳ್ಬೋದು. ಅದರಂತೆ ಕಾನೂನು ಚೌಕಟ್ಟಿನಲ್ಲಿ ಅವರ ಏನೋ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ರೀತಿಯಲ್ಲಿ ನ್ಯಾಯ ಒದಗಿಸ್ಕೊಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ. ಮತ್ತು ಸರ್ಕಾರದ ವತಿಯಿಂದ ಏನೆಲ್ಲ ಅವರಿಗೆ ಸೌಲಭ್ಯ ಸಹಾಯ ಹಸ್ತವನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಅವೆಲ್ಲವನ್ನು ಕೊಡುವಂಥ ಒಂದು ಕೆಲಸ ಮಾಡ್ತೀವಿ.
Okay sir.
Okay, ಅಂತಕ್ಕಂಥದ್ದು ಗೊತ್ತಿದೆ, ಅದ್ರ ಬಗ್ಗೆ ನಾನು ಹೆಚ್ಚು ಉಲ್ಲೇಖ ಮಾಡೋದಿಲ್ಲ. ಈಗ ಸರ್ಕಾರದಿಂದ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಈಗೇನು ಅಟ್ರಾಸಿಟಿ ಒಂದು ಮೊಕದ್ದಮೆ ಆಗಿದೆ, ಅದರ ಅಂತೆ ಏನೇನು ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಒದಗಿಸ್ಕೊಡುವಂಥದ್ದು ಆಗ್ತಾಯಿದೆ. ಮತ್ತು ಅವರ ಶ್ರೀಮತಿಯವರಿಗೆ ಏನು ನಮ್ಮ ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಅವರಿಗೆ ಒಂದು ಉದ್ಯೋಗ ಕೊಡುವಂಥದ್ದಕ್ಕೂ ಅವಕಾಶ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೂ ಕೂಡ ಈಗ ನಮ್ಮ ಜಿಲ್ಲಾಧಿಕಾರಿಗಳಿದ್ದಾರೆ, ನಮ್ಮ SP ಅವರಿದ್ದಾರೆ, ನಮ್ಮ ಗೌರಿಬಿದನೂರಿನ ಸ್ಥಳೀಯ ಶಾಸಕರು ಪುಟ್ಟಸ್ವಾಮಿಗೌಡರು ಇವತ್ತು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ನಾವೆಲ್ಲರೂ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ, ಕಾನೂನು ವ್ಯಾಪ್ತಿಯಲ್ಲಿ ಏನೇನು ನಿಮಗೆ ಸಹಾಯ ಮಾಡೋಕ್ಕಾಗತ್ತೆ ಅವೆಲ್ಲ ನಾವು ಮಾಡಿಸ್ಕೊಡೋಂಥ ಜವಾಬ್ದಾರಿ ನಮ್ಮದಿದೆ ಅಂತ ಹೇಳಿದ್ದೀವಿ. ಮತ್ತು ನಟೇಶ್ ಅಂತಕ್ಕಂಥ ಹುಡುಗ ಈಗ ಅವರು ಮಾತಾಡಿದ್ರು. ಅವರು ಬಾಬು ಅವ್ರಿಗೆ ಸಾಲದ ರೂಪದಲ್ಲಿ ಅವರು ಅಕೌಂಟ್ ಮುಖಾಂತರನೇ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳಿದ್ದಾವೆ. ಅವರು ಸಾಲ ಕೊಟ್ಟಿರೋಂಥದ್ದು. ಅವರು ಏನು ಇವರು ಉದ್ಯೋಗ ಆಮಿಷವನ್ನು ಒಡ್ಡಿ ಅವರು ಇವರಿಂದ ಹಣ ಪಡೆದು ಇವತ್ತು ಈ ಪರಿಸ್ಥಿತಿಗೆ ಕಾರಣ ಆಗಿದೆ. ಅವರು ಪಾಪ ಭಾಳ ನೋವಿನಲ್ಲಿದ್ದಾರೆ. ಅದರಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಬಾಬು ಅವರು ಪಾಪ ಸಾಯ್ತೀವಿ ಅಂತ ತೀರ್ಮಾನ ಮಾಡಿದ್ರು ಕೂಡ ವಾಸ್ತವಾಂಶ ಏನೇನು ನಡೆದಿದೆ ಅಂತಕ್ಕಂಥದ್ದನ್ನು ಪತ್ರದಲ್ಲಿ ಯಾರು ಹಣ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಅದು ಅವರಲ್ಲಿರ್ತಕ್ಕಂಥ ದೊಡ್ಡ ಗುಣ. ಯಾಕಂದರೆ ಇವತ್ತು ಅವರೇನಾದರೂ ಆ ರೀತಿ ಬರದೇ ಇದ್ದ ಪಕ್ಷದಲ್ಲಿ ನಟೇಶ್ ಅವ್ರಿಗೂ ಇವತ್ತು ನ್ಯಾಯ ಒದಗಿಸ್ಕೊಡೋಂಥದ್ದಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಈಗ ಅವ್ರಿಗೂ ಕೂಡ ಧೈರ್ಯ ತಗೊಳ್ಳಿ, ನಾವಿದ್ದೀವಿ. ಪೊಲೀಸ್ ಜಿಲ್ಲಾ ಕಚೇರಿಯ ಆವರಣದಲ್ಲಿ ಬಾಬು ಅನ್ನೋ ಈ ಗ್ರಾಮದ ಒಬ್ಬ ಯುವಕ ಜಿಲ್ಲಾ ಪಂಚಾಯಿತಿ CAO chief accounts officer ಇವರ ಚಾಲಕರಾಗಿ ಕೆಲಸ ಮಾಡ್ತಿದ್ದಂಥವರು ಆವರಣದಲ್ಲಿ ನೇಣಿಗೆ ಶರಣಾಗಿದ್ದರು ಅಂತ ಹೇಳಿ ನನಗೆ ಮಾಹಿತಿ ಕೊಟ್ಟರು. ಸುಮಾರು 9:30 ಗಂಟೆಯ ಸಮಯದಲ್ಲಿ ನನಗೆ ಮಾಹಿತಿ ಕೊಟ್ಟರು. ನಮಗೆ ಆಶ್ಚರ್ಯ ಆಯಿತು, ಯಾಕೆ ಈ ರೀತಿ ಆಯಿತು ಅಂಥೇಳಿ ಭಾಳ ಆಶ್ಚರ್ಯ ಮತ್ತು ನೋವಾಯಿತು. ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಾನೂನು ರೀತಿಯ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಏನೇನು ಕಾರ್ಯಗಳು ಏನಂದರೆ ಸಾಕ್ಷಿಗಳು ನಾಶ ಆಗದ ರೀತಿಯಲ್ಲಿ ನೀವು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡು ಇದನ್ನು ಸಂಪೂರ್ಣವಾಗಿ ತನಿಖೆ ಮಾಡಿ ಅಂಥೇಳಿ ನಾನು ಆ ಸಂದರ್ಭದಲ್ಲಿ ಹೇಳಿ, ನಾನು ಆ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೂ ತಿಳಿಸಿ ಈ ಥರ ಆಗಿದೆ ಅಂತಕ್ಕಂಥದ್ದು ನನ್ನ ಕರ್ತವ್ಯ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ. ನಂತರ ನನಗೆ ಮಾಹಿತಿ ಕೊಟ್ಟರು, ಅವರ ಜೋಬ್ನಲ್ಲಿ ಒಂದು ಮರಣಪತ್ರ ಇದೆ ಅಂತಕ್ಕಂಥದ್ದು ಹೇಳಿದ್ರು. ಆಮೇಲೆ ಹೇಳಿದ್ರು ವಾಟ್ಸಪ್ಪಲ್ಲಿ ಒಂದು ದಿವಸ ಮುಂಚಿತವಾಗಿ ಅದನ್ನು ಅವ್ರು ಯಾರಿಗೋ ಅವರು ಇವ್ರಿಗೆ ಯಾರಿಗೋ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ನಂತರ ಹೇಳಿದ್ರು ಇದೆಲ್ಲ ಗೊತ್ತಾಗಿ ರಾತ್ರಿ ಅವ್ರ ಮನೆಯವರು ಎಲ್ಲರೂ ಸಮಾಧಾನ ಮಾಡಿ ಆ ಥರ ಏನೋ ತೀರ್ಮಾನ ಮಾಡಬಾರ್ದು ಅಂತ ಹೇಳಿದರು ಅಂತ ಹೇಳ್ತಾರೆ. ಆದರೆ ಬೆಳಗ್ಗೆನೇ ಕೆಲಸ ಇದೆ, ಸಾಹೇಬ್ರು ಕರೆದಿದ್ದಾರೆ ಅಂಥೇಳಿ ಹೋಗಿ ಮುಂಜಾನೆ ಬೇಗ 5 ಗಂಟೆ ಮೇಲೆ ಹೋಗಿ ಈ ರೀತಿ ಒಂದು ಸಾವಿಗೆ ಅವರು ಶರಣಾಗಿದ್ದಾರೆ. ಮೊದಲು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಅವರ ಕುಟುಂಬಕ್ಕೆ ಅವರ ಅಗಲಿಕೆಯ ನೋವನ್ನು ಭರಿಸ್ಕೊಳ್ಳಿಕ್ಕೆ ದೇವ್ರ ಶಕ್ತಿ ಕೊಡಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಂತರ ಅವರು ಆ ಕುಟುಂಬಸ್ಥರು ಆ ಮರಣ ಪತ್ರದಲ್ಲಿ ಏನಿದೆ ಮತ್ತು ಅವ್ರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿಯಂತೆ ಅವರು ಕೂಡ ದೂರು ಕೊಟ್ಟಿದ್ದಾರೆ. ಅದರಂತೆ FIR ಕೂಡ ಆಗಿದೆ.
ನನಗೆ ಬೆಂಗಳೂರಿನಲ್ಲಿ ಮಾಧ್ಯಮದವ್ರು ಕೇಳಿದಾಗ ಕೂಡ ಅವತ್ತೇ ಹೇಳಿದ್ದೀನಿ ಸ್ಪಷ್ಟವಾಗಿ, ಈ ರೀತಿ ನಮ್ಮ ಗಮನಕ್ಕೆ ಬಂದಿದೆ ಮತ್ತು ಅದನ್ನು ಯಾವುದೇ ಕಾರಣಕ್ಕೂ ತನಿಖೆ ಮಾತ್ರ ನಾವು ಯಾವುದೇ ರೀತಿ ವ್ಯತ್ಯಾಸ ಆಗದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಮಾಡ್ತೀವಿ ಅಂತ ಹೇಳಿ ಅವರು ಒಬ್ಬ ಲೋಕಸಭಾ ಸದಸ್ಯರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಅಂಥೇಳಿ ಅವರು ಪ್ರಸ್ತಾಪ ಮಾಡಿದಾಗ, ಯಾರಾದರೂ ಆಗಲಿ ಲೋಕಸಭಾ ಸದಸ್ಯರ ಹೆಸರಿರಲಿ ಮತ್ತೊಬ್ಬರ ಹೆಸರಿರಲಿ, ಅವರು ಮನೆಯವರು ಏನು ದೂರು ಕೊಡ್ತಾರೆ ಆ ದೂರಿನಂತೆಯೇ ಪೊಲೀಸ್ನವರು ಕೆಲಸ ನಿರ್ವಹಿಸ್ತಾರೆ ಅಂತಕ್ಕಂಥ ಮಾತನ್ನು ನಾನು ಆ ಸಂದರ್ಭದಲ್ಲಿ ಹೇಳಿದ್ದೀನಿ. ಈಗ ತಮಗೆ ಗೊತ್ತಿದೆ, ಕಾನೂನುಬದ್ಧವಾಗಿ ನಾವು ಯಾವುದೇ ರೀತಿ ಮಾಡಲ್ಲ ಅಂತ. ಆದರೆ ಅವರು ವಿನಾಕಾರಣ ನಮ್ಮ ಮೇಲೆಲ್ಲ ಅಪಪ್ರಚಾರ ಮಾಡಿಕೊಂಡು ಇಲ್ಲೆಲ್ಲ ಅವ್ರು ಬಿಡಿ, ಅವ್ರು ಮಾಡೋರು ಮಾಡ್ಕೊಳ್ತಾರೆ. ಅದಕ್ಕೆ ನಾವು ಮತ್ತೆ ವಿಧಾನಸಭೆ ಅಧಿವೇಶನ ಐತಲ್ಲ, ಅದೆಲ್ಲ ನಾವು ನೋಡಿಕೊಂಡು ಸ್ವಲ್ಪ ಇದಾಗಲಿ ಆಮೇಲೆ ಬಂದು ಮಾತಾಡ್ಸೋಣ ಅಂತ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲರೂ ಅವರೆಲ್ಲ ನಿಮ್ಮ ಜೊತೆ ಇದ್ದಾರೆ.
ಇವತ್ತು ರಜೆ
ಈಗೆಲ್ಲ ಬಂದು ಪ್ರದೀಪ್ ಅವರು ಮಾತಾಡ್ಕೊಂಡು ಹೋಗಿದ್ದಾರೆ ಆಯ್ತಲ್ಲ. ಈಗ ನಮ್ಮ MLA ಅವರು ಬಂದಿದ್ದಾರೆ, ನಾವೆಲ್ಲ ಬಂದಿದ್ದೀವಿ. ಏನೇನು ಅವಕಾಶ ಇದೆ ಮಾಡೋಣ. ನೀವು ಧೈರ್ಯವಾಗಿ ತನಿಖೆ ಇದಕ್ಕೆ ಎಲ್ಲದಕ್ಕೂ ಸಹಕಾರ ಕೊಡಿ. ಏನು ವಾಸ್ತವಾಂಶ ಇದೆ ಅದು ಹೇಳಿ, ನಾವೇನು ಬೇರೆ ಇಲ್ಲೇ ಇಲ್ದಿರೋದು ಹೇಳಿ ಮತ್ತೊಂದು ಹೇಳಿ ಅಂತ ಅಲ್ಲಮ್ಮ.
ನಾವು ಆ ಥರ ಹೇಳೋ ಥರ ಏನಿಲ್ಲ.
ನಾನು ಒಂದು ವಿಷಯ ಹೇಳ್ತೀನಮ್ಮ, ಈಗ ಆ ಮಟ್ಟಕ್ಕೆ ನಾವು ಯಾರು ರಾಜಕಾರಣ ಮತ್ತೊಂದು ಮಾಡೋದಿಲ್ಲ.
ಅಷ್ಟೇ ಸರ್.
ಅನ್ಯಾಯ ಆಗಿರೋದು ನಿಮ್ಮ ಕುಟುಂಬಕ್ಕೆ, ನಿಮಗೇನು ಗೊತ್ತಿದೆ, ಮಾಹಿತಿ ಇದೆ, ಏನು ನೋವಾಗಿದೆ ಅದೆಲ್ಲ ಹೇಳಿ.
ನಮಗೆ ರಾಜಕೀಯ ಇದು ಇದೆಲ್ಲ ಏನೂ ಇಲ್ಲ. ಅವ್ರೇನು ಇದಾಗಿದೆಯೋ ಅದು
ಯಾಕೆಂದರೆ ಅವ್ರ
ಅಷ್ಟೇ.
ಅಷ್ಟು ನಾವು ನ್ಯಾಯ ಕೊಡಿಸಿದ್ರೆ ಸಾಕು, ಅಷ್ಟೇ ಸರ್.
ಪಾಪ ಎಲ್ಲದಕ್ಕೂ ರಾಜಕೀಯ ಬೆರೆಸ್ತಾ ಇದ್ದಾರೆ. ನಾವು ಆ ಮಟ್ಟಕ್ಕೆ ನಾವು ಇಳಿಯೋರಲ್ಲ.
ಏನು ನಡೆದಿದೆಯೋ ಅದು ನಿಮ್ಗೇನು
ಆ ಮಟ್ಟಕ್ಕೆ ಇಳಿದು ನಾವು ಏನು ವಾಸ್ತವಾಂಶ ಇದೆ
ನಾವು ಯಾವತ್ತೂ ಯಾವುದು ರಾಜಕೀಯಕ್ಕಂತ ಹೋದವರಲ್ಲ ಸರ್.
ಹಂಗಲ್ಲಮ್ಮ, ಈ ವಿಚಾರದಲ್ಲಮ್ಮ, ಈ ವಿಚಾರ ಘಟನೆ ಆದಮೇಲೆ ಅವರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ.
ಅಲ್ಲ ಅವರು
ಆ ರೀತಿ ನಾವು ಯಾವುದು ನಿಮ್ಮ ಮೇಲೆ ಒತ್ತಡ ತರೋದು ಮತ್ತೊಂದು ನಾವು ಮಾಡೋದಿಲ್ಲ. ಸರ್ಕಾರದಿಂದ ಮತ್ತು ಏನೇನು ಕಾನೂನು ಪ್ರಕಾರ ಅವಕಾಶ ಸಹಾಯ ಮಾಡೋಕ್ಕಾಗುತ್ತೆ ಪಾಪ ಅದನ್ನ ಮಾಡ್ತೀವಿ. ತನಿಖೆ ಮತ್ತೊಂದು ವಿಚಾರದಲ್ಲಿ ನಿಮ್ಗೇನು ನಿಮ್ಗೆ ವಸ್ತುಸ್ಥಿತಿ ಇದೆ ಏನಿದೆ ಅದು ತಾವು ತನಿಖೆ ಅಧಿಕಾರಿಗಳ ಜೊತೆ ಸಹಕಾರ ಕೊಟ್ಟು ನೀವು ಮಾಡಿಕೊಳ್ಳಿ. ಹಾಂ.
ನಿಮ್ಗಾಗಿರೋ ಅನ್ಯಾಯನ.